ಪಿರಿಯಾಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಸಾರಿಗೆ ಇಲಾಖೆಯಿಂದ ನೂತನವಾಗಿ ರಸ್ತೆಗೆ ಇಳಿದಿರುವ ಅಶ್ವಮೇಧ ಬಸ್ ಹಾಗೂ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳ ಹೊಸ ಮಾರ್ಗಗಳಿಗೆ ಪಶುಸಂಗೋಪನೆ ಹಾಗೂ ರೇಷ್ಮೆ ಸಚಿವರಾದ ಕೆ ವೆಂಕಟೇಶ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಪ್ರಯಾಣಿಕರ ಅನುಕೂಲಕ್ಕಾಗಿ ನಗರ ಹಾಗೂ ಗ್ರಾಮಾಂತರ ಪ್ರದೇಶಗಳಿಗೆ ಪಿರಿಯಾಪಟ್ಟಣದಿಂದ ನೂತನ ಬಸ್ ಮಾರ್ಗಗಳನ್ನು ಆರಂಭಿಸಿದ್ದು, ಸಾರ್ವಜನಿಕರು ಸದ್ಬಳಕೆ ಮಾಡಿಕೊಳ್ಳುವಂತೆ ತಿಳಿಸಿದರು.
ನೀಡಿದಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಸಚಿವರಾದಂಥ ಶ್ರೀಯುತ ವೆಂಕಟೇಶ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಸಾರಿಗೆ ಘಟಕ ವ್ಯವಸ್ಥಾಪಕ ದರ್ಶನ್ ರಾಮಚಂದ್ ಮಾತನಾಡಿ, ಎರಡ್ ಸಾವಿರದ ಹದಿನೇಳರ ಮೇ ತಿಂಗಳಲ್ಲಿ ಪಿರಿಯಾಪಟ್ಟಣ ಘಟಕ ಆರಂಭವಾದಾಗಿನಿಂದ ಸ್ಥಳೀಯವಾಗಿ ಸಾರ್ವಜನಿಕರಿಗೆ ಉತ್ತಮ ಸೇವೆ ಒದಗಿಸಲಾಗುತ್ತಿದೆ. ಸಚಿವರಾದ ಕೆ ವೆಂಕಟೇಶ್ ಅವರ ಸೂಚನೆ ಮೇರೆಗೆ ಮೈಸೂರು ಗ್ರಾಮಾಂತರ ವಿಭಾಗೀಯ ನಿಯಂತ್ರಣಾಧಿಕಾರಿ ಶ್ರೀನಿವಾಸ್ ಅವರ ಮಾರ್ಗದರ್ಶನದಲ್ಲಿ ಗ್ರಾಮಾಂತರ ಪ್ರದೇಶ ಸೇರಿದಂತೆ ನಗರ ಪ್ರದೇಶಗಳಿಗೆ ನೂತನವಾಗಿ ಬಸ್ ಸಂಚಾರ ಪ್ರಾರಂಭಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಉಳಿದ ಗ್ರಾಮಾಂತರ ಪ್ರದೇಶಗಳಿಗೂ ಸಾರಿಗೆ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು.
ಅಧಿಕೃತವಾಗಿ ಮಾನ್ಯ ಶಾಸಕರು ಹಾಗೂ ಸಚಿವರಾದಂಥ ಸಾಹೇಬರು ಶ್ರೀ ವೆಂಕಟೇಶ್ ಸರ್ ಅವರ ಹತ್ರ ಇನಾಗ್ರೇಟ್ ಮಾಡಿಸಿದ್ದೀವಿ. ಇದೇ ಸಂದರ್ಭದಲ್ಲಿ ನಾವು ಗ್ರಾಮಾಂತರ ಪ್ರದೇಶಗಳಿಗೆ ಕುಂದುಕೊರತೆ ಸಭೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಬಂದಂತಹ ಬೇಡಿಕೆಗಳನ್ನು ಕೂಡ ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಯಡಗುನ್ಕುಪ್ಪೆ, ಬೆಕ್ಕರೆ, ಬೂನಹಳ್ಳಿ, ಕಮಲಾಪುರ, ಬೆಟ್ಟದಪುರ, ಅಲ್ಲಿಂದ ಅದೇ ಮಾರ್ಗವಾಗಿ ಆ, ಕೊಣನೂರಿಗೆ, ಆ, ಕೇರಳಪುರಕ್ಕೆ ಹಾಗೂ ಆ, ಬೆಟ್ ಕಿತ್ತೂರು, ವಡ್ರಳ್ಳಿ, ಬೆಟ್ಟದಪುರಕ್ಕೆ ಹಾಗೂ ಬೆಟ್ಟಪುರದಿಂದ ಚನ್ಕಲ್ ಕಾವಲು, ಕುಶಾಲನಗರ ಹಾಗೂ ನಾಳೆಯಿಂದ ಬಾಳೆಕಟ್ಟೆ, ನರಳಾಪುರ ಹಾಗೂ ದೊಡ್ಡಕಮ್ಮರಡಿಯಿಂದ ಬೆಂಗಳೂರು ಆ, ಮಾರ್ಗ ಆರ್ನಹಳ್ಳಿ, ಚಪ್ರದಳ್ಳಿ, ಆ, ಬೆಟ್ಟದಪುರ, ಬೆಕ್ರೆ, ಬೂನಹಳ್ಳಿ, ಕಮಲಾಪುರ ಮಾರ್ಗವಾಗಿ ಬೆಂಗಳೂರಿಗೆ ಹೋಗೋ ಕೂಡ ಮಾರ್ಗಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದೇ ರೀತಿ ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಬೇಡಿಕೆ ಬರ್ತದೋ ಆ ಬೇಡಿಕೆಗೆ ಅನುಗುಣವಾಗಿ ನಾವು ಆ, ಕಾ- ಅಧಿಸೂಚನೆಯನ್ನು ಕಾರ್ಯಾಚರಣೆ ಮಾಡ್ತೀವಿ.
ಈ ಸಂದರ್ಭ ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್, ಕಾಂಗ್ರೆಸ್ ಪಕ್ಷದ ವಿವಿಧ ಘಟಕ ಪದಾಧಿಕಾರಿಗಳು, ಸಾರಿಗೆ ಘಟಕದ ಅಧಿಕಾರಿಗಳು ಮತ್ತು ಚಾಲಕ ನಿರ್ವಾಹಕರು, ತಾಂತ್ರಿಕ ಮತ್ತು ಕಚೇರಿ ಸಿಬ್ಬಂದಿ ಇದ್ದರು.